ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. 2024ನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಕುಂಭರಾಶಿಯವರಿಗೆ ರವಿ ಶತ್ರು ಆದರೂ ಸಹ ರವಿಯ ಅನುಗ್ರಹದಿಂದ ಭೂಮಿ, ಮನೆ ಕೊಳ್ಳುವಂಥ ಯೋಗ ಬಹಳ ಚೆನ್ನಾಗಿದೆ. ಸೊ ಅನುಗ್ರಹ ಮಾಡ್ತಾನೆ ನೋಡ್ರಿ. ಯಾಕೆಂದರೆ ಆ ಸ್ಥಾನದಲ್ಲಿದ್ದಾಗ ದೇವತೆಗಳು ಕೆಟ್ಟ ಫಲ ಕೊಡೋಕ್ಕೆ ಬರೋ, ಶತ್ರುನೇ ಆಗಿದ್ರು ಸಹ ಒಳ್ಳೆ ಸ್ಥಾನಕ್ಕೆ ಕೂತಾಗ ಒಳ್ಳೆ ಫಲ ಕೊಡಲೇಬೇಕು. ಯಾವಾಗಲೂ ಶತ್ರುಗಳೇ ರವಿ ಶನಿಗಳು. ಆದರೆ ರವಿಯ ಕೂತಿರುವಂಥ ಸ್ಥಾನ ಬಹಳ ಉತ್ತಮವಾದ ಸ್ಥಾನ. ಹಾಗಾಗಿ ಆ ರವಿಯ ಕಡೆಯಿಂದ ನಿಮಗೆ ಆಸ್ತಿಯನ್ನು ಕೊಳ್ಳುವಂಥ ಯೋಗ ಬಹಳ ಜೋರಾಗಿದೆ. ಧನಪ್ರಾಪ್ತಿಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಜಮೀನು ಕೊಂಡುಕೊಳ್ತದ್ದು, ತೋಟವನ್ನು ಕೊಂಡುಕೊಳ್ತಕ್ಕಂತಹದ್ದು, ಸೊ ಇವೆಲ್ಲವನ್ನು ಮಾಡ್ಕೋಬೋದು, ವಿಶೇಷ ಫಲ. ಮತ್ತು ವಿವಾಹ ಕಾರ್ಯಗಳೆಲ್ಲ ನಿಮಗೆ ಸುಲಭವಾಗಿ ನೆರವೇರುವಂಥ ಕಾಲವಾಗ್ತಾ ಇದೆ. ಸೊ ಯಾರು ಪ್ರಯತ್ನ ಪಡ್ತೀರಿ ಅವರಿಗೆ ಅನುಕೂಲ ಚೆನ್ನಾಗಿದೆ. ಉದ್ಯೋಗದಲ್ಲಿ ಬಡ್ತಿಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಪ್ರಮೋಷನ್ ಹುಡ್ಕೊಂಬರ್ತದೆ ನಿಮಗೆ. ನಿಮ್ಮ ಕುಟುಂಬದಲ್ಲಿ ಪತ್ನಿ, ಪುತ್ರ, ಪುತ್ರಿಯರು ಎಲ್ಲರೂ ಸಹ ಶ್ರೀಮಂತರಾಗುವಂಥ ಯೋಗ ನೋಡಿ. ಅಷ್ಟು ಹಣ ಬರ್ತದೆ ಮನೆಗೆ, ಅಷ್ಟು ದುಡ್ಡು ಕಾಸು ಕೂಡಿ ಬರ್ತದೆ. ಸೊ ನೀವು ಪ್ರಯತ್ನ ಮಾಡಬೇಕು, ಅರ್ಥ ಆಯ್ತಾ? ಅವರದು ಅನುಕೂಲ ಆಗ್ತದೆ, ಸೊ ನಿಮ್ಮಿಂದಲೂ ಅನುಕೂಲ ಆಗ್ತದೆ. ಹಾಗೆ ಒಂದು ಲೆವೆಲ್ ಬರುವಂಥ ಚಾನ್ಸಸ್ ಮನೆಯಲ್ಲಿ ಹಣದ ತೊಂದರೆಗಳೇ ಬರೋದಿಲ್ಲ, ಎಲ್ಲರೂ ಶ್ರೀಮಂತರಾಗುವಂಥ ಚಾನ್ಸ್ ಚೆನ್ನಾಗಿದೆ. ಅದನ್ನು ಸದುಪಯೋಗ ಪಡ್ಕೊಳ್ಳಿ. ಆದರೆ ಕೆಲವು ಸಲ ಏನು ಮಾಡ್ತಾರೆ ಅಂದರೆ, ನಾವು ಧರ್ಮ ಕಾರ್ಯಗಳನ್ನು, ಧರ್ಮದ ವಿಹೀನ ಕಾರ್ಯಗಳನ್ನು ಮಾಡ್ತೀರ, ಧರ್ಮ ಕಾರ್ಯಗಳನ್ನು ಮಾಡೋಕ್ಕೆ ಹೋಗಲ್ಲ, ಧರ್ಮಕ್ಕೆ ವಿರುದ್ಧ ಕಾರ್ಯ ಮಾಡ್ತೀರ ನೀವು. ಹಾಗಾಗಿ ಅದು ಭಾಳ ತಾಪತ್ರಯ ಕೊಡ್ತದೆ ನಿಮಗೆ. ಧರ್ಮ ಕಾರ್ಯಗಳು ಅಡ್ಡಿ ಮಾಡಿಬಿಡ್ತೀರಿ ಮತ್ತು ಧರ್ಮ ಕಾರ್ಯ ಮಾಡೋಕ್ಕೆ ಹೋಗೋದಿಲ್ಲ ಕೆಲವು ವಿಚಾರ. ದಯವಿಟ್ಟು ಆ ವಿಚಾರ ಮಾಡೋಕ್ಕೆ ಹೋಗಬಾರ್ದು. ಧರ್ಮನ ವಿರುದ್ಧ ಮಾಡೋಕ್ಕೆ ಯಾವ ಕೆಲಸ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು. ಆರೋಗ್ಯ ಸ್ವಲ್ಪ ಏರುಪೇರಾಗ್ತದೆ. ನಿಮ್ಮ ಪತ್ನಿಯ ಹೆಸರಲ್ಲಿ ಏನು ಬಿಸ್ನೆಸ್ ಮಾಡ್ತೀರಾ, ವ್ಯವಹಾರ ಮಾಡ್ತೀರಿ, ಆ ಅದೃಷ್ಟ ಭಾಳ ಜೋರಾಗಿದೆ. ಎಷ್ಟು ಲಾಭ ಕೊಟ್ಬಿಡ್ತದೆ. ಆ ಒಂದು ಪವರ್ ಭಾಳ ಚೆನ್ನಾಗಿದೆ ನಿಮಗೆ, ಅದು ಉಪಯೋಗಿಸ್ಕೊಳ್ಳಿ ನೀವು. ನೀವು ಏನೇ ಕೆಲಸ ಮಾಡಬೇಕು ಅಂತ ಇಷ್ಟಪಡ್ತೀರೋ ಬಯಸಿದ ಕಾರ್ಯಗಳೆಲ್ಲ ಸುಲಲಿತವಾಗಿ ನಡೆದೋಗ್ತದೆ. ಅಂದ್ಕೊಳ್ಳೋದಿಲ್ಲ, ಒಳ್ಳೆ ಒಳ್ಳೆ ಹೂವಿನ ಸರ ಕೆಲಸಗಳಾಗ್ತದೆ. ಎಲ್ಲಿ ಹೋದರೂ ಆ ಕೆಲಸವನ್ನು ನೀವು ಮಾಡ್ಕೋಬೇಕು ಈ ಸಲ. ಮತ್ತು ಕುಟುಂಬದಲ್ಲಿ ಸ್ವಲ್ಪ ಒಳ ಜಗಳ, ಸಣ್ಣ ಪುಟ್ಟ ಜಗಳ ಇರ್ತದೆ, ಅದನ್ನು ಅಲ್ಲಿಗೆ ಅವಾಯ್ಡ್ ಮಾಡಿಕೊಂಡ್ರೆ ಉತ್ತಮ ಅದು. ಮತ್ತು ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗ್ತದೆ, ಅದನ್ನು ಸ್ವಲ್ಪ ನೋಡ್ಕೋಬೇಕು. ಮತ್ತು ತಂದೆ ಆರೋಗ್ಯದ ಸ್ವಲ್ಪ ಏರುಪೇರಾಗ್ತದೆ, ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕು ಆ ವಿಚಾರದಲ್ಲಿ. ಮತ್ತು ವ್ಯಾಪಾರಿಗಳಿಗೆ, ವ್ಯವಹಾರಿಗಳಿಗೆ ನಿತ್ಯ ಸಂಪಾದನೆ ಆಗ್ತದೆ ನೋಡಿರಿ.
ವ್ಯಾಪಾರ ಕೂತ್ರೆ ಲಾಸ್ ಅನ್ನೋದೇ ಇಲ್ಲ, ದಿನಾ ಧನ ಸಂಪಾದನೆ ಆಗ್ತಾ ಬರ್ತದೆ. ಇದು ಬಹಳ ಒಳ್ಳೆಯ ಯೋಗ. ಮತ್ತು ಕುಟುಂಬದಲ್ಲಿ ನಿಮಗೆ ವಿಶಿಷ್ಟವಾದ ಗೌರವ, ಕೀರ್ತಿಗಳು ಹೆಚ್ಚಾಗ್ತಾ ಹೋಗ್ತದೆ. ಸೊ ನಿಮ್ಮನ್ನು ನೋಡಿ ಕಲ್ತ್ಕೊತಾರೆ ಹೇಗಿರಬೇಕು ಜೀವನ, ಹೇಗೆ ಮಾಡಬೇಕು ಅನ್ನೋದು. ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಸ್ವಲ್ಪ ಧಾರ್ಮಿಕ ಜೀವನದಲ್ಲಿ ತಲೆ ಎತ್ತುವಂಥ ವಾತಾವರಣ ಇದೆ ನೋಡಿ. ಧರ್ಮವಿಹೀನ ಕಾರ್ಯನೂ ಮಾಡ್ತೀರಿ, ಈಗ ಧರ್ಮದಲ್ಲಿ ತಲೆ ಎತ್ಬೋದು. ನಾವು ಮಾಡಿದ ತಪ್ಪಾಯಿತು, ಹಾಗೆ ಮಾಡಬಾರ್ದಾಗಿತ್ತು ಧರ್ಮ ಕಾರ್ಯಗಳಂತ ಒಂದು ಜ್ಞಾನೋದಯ ಆಗ್ತದೆ. ಆ ಜ್ಞಾನವನ್ನು ಮುಂದೆ ಬೆಳೆಸ್ಕೊಂಡು ಹೋಗಿ ತಲೆ ಎತ್ತಿ ಧರ್ಮದಲ್ಲಿ ಅನುಕೂಲವಾಗ್ತದೆ. ಮತ್ತು ಉದ್ಯೋಗದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟಷ್ಟೇ ಮಾತಾಡ್ಕೊಂಡು ಹೋಗಬೇಕು. ಸಾಕು, ಸಣ್ಣ ಪುಟ್ಟ ಕಿರಿಕಿಗಳಾಗೋ ಚಾನ್ಸ್ ಇರ್ತದೆ, ಅದನ್ನು ಅಲ್ಲಲ್ಲಿಗೆ ಸರಿ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ವಿಪರೀತ ಮಾಡ್ಕೊಳ್ಳೋಕೆ ಮಾತ್ರ ಹೋಗಬಾರ್ದು. ನಿಮ್ಮ ಮಕ್ಕಳ ಭವಿಷ್ಯ ಭಾಳ ಉಜ್ವಲವಾಗಿ ಬೆಳೀತಾ ಇದೆ. ಏನು ಬೇಕೋ ಅವರಿಗೆ ವಿದ್ಯೆ, ಬುದ್ಧಿ, ಜ್ಞಾನ ಎಲ್ಲವೂ ಅಧಿಕವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ದಾಯಾದಿಗಳ ಆಸ್ತಿಗಳಲ್ಲಿ ಸ್ವಲ್ಪ ಸಿಕ್ಕುಗಳಿರ್ತದೆ. ಸೊಂಟ ಮಂದಿರದಲ್ಲಿ, ದಾಯಾದಿಗಳಲ್ಲಿ ಸ್ವಲ್ಪ ಸಿಕ್ಕುಗಳಿರ್ತದೆ. ಆ ಸಿಕ್ಕನ್ನ ನಿಧಾನ ಕೂತಿ ಮಾತಾಡಿ ಬಿಡಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ರಫ್ ಮಾಡ್ಕೊಳ್ಳೋಕೆ ಮಾತ್ರ ಹೋಗಬಾರ್ದು. ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೊಳ್ಳೆ ಉತ್ತಮ ಅವಕಾಶಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮಾತೃ ಆರೋಗ್ಯದಲ್ಲೂ ಸ್ವಲ್ಪ ಸ್ವಲ್ಪ ತೊಂದರೆಗಳಾಗ್ತದೆ, ಎಚ್ಚರ ವಹಿಸ್ಕೊಳ್ಳಿ. ಉದ್ಯೋಗದಲ್ಲಿ ಅಧಿಕಾರಿಗಳ ಲಾಭ, ಅಧಿಕಾರ ಲಾಭ ಸಿಗ್ತವೆ, ಅಧಿಕಾರಿಗಳಿಂದ ಸಹಾಯ ಸಿಗುತ್ತದೆ ನಿಮಗೆ. ಭೂಮಿ, ವಾಹನವನ್ನು ಕೊಂಡುಕೊಳ್ಳುವಂಥ, ಹೊಸ ಒಳ್ಳೆ ವಾಹನವನ್ನು ಕೊಂಡುಕೊಳ್ಳುವಂಥ ಯೋಗ ಅದು ಕೊಂಡ್ಕೋಬೋದು. ಮತ್ತು ಗೌರವ, ಕೀರ್ತಿ, ಸಂಪಾದನೆಗಳಾಗುವಂಥದ್ದು ಭಾಳ ಚೆನ್ನಾಗಿದೆ. ಧರ್ಮ ಕಾರ್ಯಗಳಿಗೆ ಮನಸ್ಸು ಕೊಡ್ತಾನೆ ನೋಡಿ, ಇದೇ ವಿಶೇಷ ನಿಮ್ಗೆ ಹೇಳ್ತಾರೆ. ಆ ಮನಸ್ಸು ಕೊಡ್ತಾನೆ ಭಗವಂತ, ಅದನ್ನು ಧರ್ಮದ ಕಡೆನೇ ಆರಿಸ್ಕೊಳ್ಳಿ, ಕೋಪತಾಪ ಕಮ್ಮಿ ಮಾಡ್ಕೊಳ್ಳಿ, ಧರ್ಮದ ವಿಚಾರದಲ್ಲೇ ಹೋಗಿ ಎಲ್ಲ ಅನುಕೂಲವಾಗ್ತದೆ. ಮತ್ತು ಹೊರ ದೂರದ ಪ್ರಯಾಣ ಒಂದು ಹೋಗಬೇಕಾಗ್ತದೆ, ಲಾಂಗ್ ಟೂರ್ಗೆ ಹೋಗ್ತಾರೆ, ಹೋಗೋಣ, ಒಳ್ಳೆಯದಾಗ್ತದೆ. ಸೊ ದಾನ ಧರ್ಮಗಳ ಬಗ್ಗೆ ಚಿಂತನೆ ಮಾಡ್ತೀರಪ್ಪ. ಸೊ ಕೊಡಬೇಕು, ದಾನ ಕೊಡಬೇಕು, ಧರ್ಮ ಮಾಡಬೇಕು, ದೇವರು ಇಂದೆಲ್ಲ ಹುಟ್ಟುತ್ತೆ ಈಗ ಮನಸ್ಸಲ್ಲಿ, ಅದನ್ನು ತಪ್ಪದೇ ಮಾಡಿ. ಅದರಿಂದಲೂ ಸಹ ನಿಮಗೆ ಧರ್ಮ ಕಾರ್ಯ ಮಾಡೋದ್ರಿಂದಲೂ ಅದರಿಂದಲೂ ಸಹ ನಿಮಗೆ ಧನ ಲಾಭ ನೋಡಿರಿ. ಧರ್ಮ ಕಾರ್ಯ ಮಾಡಿದ್ರೂ ನಿಮ್ಗೆ ಹಣ ಸಿಗುತ್ತೆ. ಆ ಒಂದು ಹಣದ ಅನುಕೂಲ ಭಾಳ ಚೆನ್ನಾಗಿದೆ. ಸ್ತ್ರೀ ಸೌಖ್ಯ, ಸ್ತ್ರೀಯರಿಂದನೂ ಭಾಳ ಸುಖ ಯೋಗಗಳು ಸಿಗ್ತದೆ. ಸ್ತ್ರೀಯರು ಸಹ ನಿಮಗೆ ಅನುಕೂಲ ರೀತಿಯಲ್ಲಿ ನಡ್ಕೊತಾರೆ. ಮತ್ತು ಸ್ವಯಂ ಪ್ರತಿಭೆ, ನಿಮ್ಮ ಎಫರ್ಟ್ ಎಷ್ಟಾಗ್ತಿರೋ ಅಷ್ಟು ಡೆವಲಪ್ಮೆಂಟ್ ಆಗ್ತಾರೆ. ನಿಮ್ಮ ಪ್ರತಿಭೆ ಅಷ್ಟು ಭಾಳ ಚೆನ್ನಾಗಿದೆ. ಮತ್ತು ಹೆಚ್ಚು ಶ್ರಮವನ್ನು ಹಾಕ್ತೀರ, ಕೆಲಸದಲ್ಲಿ ಶ್ರಮ ಹಾಕಿ ಕೆಲಸ ಮಾಡ್ತೀರಿ, ಅದು ಒಳ್ಳೆ ಫಲ ಕೊಡ್ತದೆ ನಿಮಗೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ರಿ. ಮತ್ತು ಯಾರಿಗೂ ಸಹ ದರ್ಪ ಅಹಂಕಾರದಿಂದ ಮೊಂಡತನ ಮಾಡಿ ಜೀವನ ಮಾಡಬೇಡಿ. ಯಾರಿಗಾನಾಗಿರಲಿ ದರ್ಪ ಮಾಡೋಕ್ಕೋಗ್ಬೇಡಿ, ಯಾರ ಮೇಲೂ ಅಹಂಕಾರ ತೋರ್ಸೋಕೆ ಹೋಗಬೇಡಿ, ಮೊಂಡತನ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಜೀವನವನ್ನು ನೋಡಿಕೊಂಡು ಮುಂದುವರಿಸಿ. ಯಾಕೆ ನೀವು ಏನಾಗಿದೆ ನಿಮಗೆ ಅಂದರೆ ಎಲ್ಲ ರೀತಿಗಳು ಅನುಕೂಲ ಇರೋದ್ರಿಂದ ಸ್ವಲ್ಪ ದರ್ಪ ತೋರಿಸ್ಬಿಡ್ತೀನಿ, ನಾನು ಯಾರು ಕಮ್ಮಿ ಅಂತ, ಅದು ಮಾಡೋಕ್ಕೆ ಮಾತ್ರ ಹೋಗಬೇಡಿ. ಸ್ವಲ್ಪ ಕೋಪತಾಪಗಳನ್ನು ಕಡಿಮೆ ಮಾಡ್ಕೊಂಡು ಮಾಡ್ಕೊಳ್ರಿ. ಮತ್ತು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸ್ಕೋಬೇಕು ನೀವು.
ಕೆಲಸ ಕಾರ್ಯ ಮಾಡ್ಬೇಕಾದ್ರೆ. ಆಮೇಲೆ ಪ್ರಯಾಣ ಮಾಡ್ತಕ್ಕಂಥದ್ದರೆ ಸ್ವಲ್ಪ ಎಚ್ಚರ, ಸ್ವಲ್ಪ ಗಾಡಿಗಳಲ್ಲಿ ತೊಂದರೆಗಳಾಗೋ ಚಾನ್ಸ್ ಇರ್ತದೆ, ಸ್ವಲ್ಪ ನೋಡಿಕೊಂಡು ಗಾಡಿಗಳನ್ನ ಓಡಿಸ್ಬೇಕಾಗ್ತದೆ. ಈ ತಿಂಗಳಲ್ಲಿ ನಿಮಗೆ ವಿಶೇಷ ಏನಪ್ಪ ಅಂದರೆ ಮುಖ್ಯವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಮೃತ್ಯುಂಜಯನ ಆರಾಧನೆಯನ್ನು ಮಾಡುವಂಥದ್ದು ಬಹಳ ಉತ್ತಮ ಫಲ. ಮತ್ತು ಈಶ್ವರನಿಗೆ ಕ್ಷೀರಾಭಿಷೇಕ ಮಾಡುವಂತಹದ್ದು, ಬಿಲ್ಪತ್ರೆಯನ್ನು ಅರ್ಪಿಸುವಂತಹದ್ದು, ಸೋಮವಾರ ಪ್ರತಿ ಸೋಮವಾರ ಈಶ್ವರನ ದರ್ಶನ ಮಾಡುವಂತಹದ್ದು, ಸೊ ಇವೆಲ್ಲ ಮಾಡಿಕೊಂಡ್ರೆ ಎಲ್ಲ ಮೃತ್ಯುಂಜಯ. ಸೊ ನಿಮಗೆ ಎಲ್ಲ ಆಪತ್ತುಗಳನ್ನು ಪರಿಹಾರ ಮಾಡುವಂಥ ಏಕೈಕ ದೇವತೆ ಮೃತ್ಯುಂಜಯ. ಹಾಗಾಗಿ ಕುಂಭರಾಶಿಯವರು ವಿಶೇಷವಾಗಿ ಪ್ರತಿ ಸೋಮವಾರ ಈಶ್ವರನ ದರ್ಶನವನ್ನು ಮಾಡುವಂತಹದ್ದು, ಉಪ್ಪು ಬೆಲ್ಲವನ್ನು ದಾನ ಕೊಡುವಂತಹದ್ದು ಈಶ್ವರನಿಗೆ ಕೊಟ್ಟರೆ ಅಪಮೃತ್ಯುಗಳೆಲ್ಲ ಪರಿಹಾರವಾಗ್ತವೆ. ಉಪ್ಪು ಬೆಲ್ಲ ದಾನ ಕೊಡುವಂತಹದ್ದು, ಮೃತ್ಯುಂಜಯ ಕ್ಷೀರಾಭಿಷೇಕ ಮಾಡೋದು ಮನಸ್ಸು ಸ್ಥಿರವಾಗ್ತದೆ, ಕೋಪತಾಪಗಳೆಲ್ಲ ಕಡಿಮೆ ಆಗ್ತದೆ. ಹಾಗಾಗಿ ಕುಂಭರಾಶಿಯವರಿಗೆ ವಿಶಿಷ್ಟವಾದ ಧನಯೋಗ ಡಿಸೆಂಬರಲ್ಲಿ ಚೆನ್ನಾಗಿದೆ. ಹಾಗೆ ಈಶ್ವರನ ಆರಾಧನೆ ಮಾಡಿ ಶುಭದಾಯಕವನ್ನು ಆಗಿರಿ. ನಮಸ್ಕಾರಗಳು.